Om Shri Shetty ready ಇರಿ.
ನೀವು ಹಿಡ್ಕೊಂತೀರಾ?
ಸ್ವಲ್ಪ ಈ ಕಡೆ ಅಲ್ಲಿ. ಹಾಂ, ಓಕೆ.
ಓಕೆ.
ಮೇಡಮ್, ಇವತ್ತು ವಿಂಡ್ ಬಾಲ್ ಅಂತ ಅಂದ್ಬಿಟ್ಟು N1 cricket academy host ಮಾಡ್ತಾ ಇದ್ದಾರೆ. ಏನು ಅನಿಸ್ತಾ ಇದೆ ಮೇಡಮ್ ಬಂದಿದ್ದೀರಿ?
ತುಂಬಾನೇ ಖುಷಿ ಆಗ್ತಾ ಇದೆ. ಎಲ್ಲರೂ ತುಂಬಾನೇ ಜಾಯಸ್ ಆಗಿದ್ದಾರೆ, ತುಂಬಾನೇ ಜೋಶ್ಫುಲ್ ಆಗಿದ್ದಾರೆ. ಸೊ ಅವ್ರದ್ದೆಲ್ಲ ಜೋಶ್ ನೋಡಿ ನಂದು ಒಂದು ಸ್ವಲ್ಪ ಜೋಶ್ ಜಾಸ್ತಿ ಆಗಿದೆ.
ನೀವು
ನಿಮ್ದು ಏನು ಪ್ರಿಪ್ರೇಷನ್ಸ್ ಇದೆ ಮ್ಯಾಮ್ ಈ ಟೂರ್ನಮೆಂಟ್ಗೆ?
ಪ್ರಿಪ್ರೇಷನ್ಸ್ ಈಗ ಸ್ಟಾರ್ಟ್ ಆಗ್ತಾ ಇದೆ. ಅಫ್ಕೋರ್ಸ್ ಎಲ್ರೂ ನಾನು ಬೆಳಿಗ್ಗೆ ಹೇಳ್ದಂಗೆ ಬಂದು ನೋಡಿದಾಗ ಪ್ರಾಪರಾಗಿ ಫಾರ್ಮಲ್ಲಿ ಬ್ಯಾಟ್ ಹಿಡ್ಕೋತಾ ಇದ್ರು, ಪ್ರಾಪರಾಗಿ ಬಾಲಿಂಗ್ ಮಾಡ್ತಾ ಇದ್ರು. ಸೊ I guess ಎಲ್ಲರನ್ನೂ ನೋಡಿ ನಮಗೂ ಇನ್ನೂ ಒಂದು ಸ್ವಲ್ಪ ಜೋಶ್ ಜಾಸ್ತಿ ಆಗುತ್ತೆ. ಅವರೆಲ್ಲ ಆಟ ಆಡೋದು ನೋಡಿ ಓ ನಾವು ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಅನ್ಸುತ್ತೆ. I guess it is like a healthy competition. ಆ ಥರ ಈಗನೇ ಏನು ಮೈಂಡ್ ಪ್ಲಾನ್ ಎಲ್ಲ ಇಟ್ಕೊಂಡಿಲ್ಲ. Let's see as it goes on. Practice ಮಾಡ್ತಾ ಮಾಡ್ತಾ ಎಲ್ಲ ತನ್ನಿಂತಾನೆ ಫ್ಲೋ ಅಲ್ಲಿ ಬರುತ್ತೆ.
ನೀವು ಎಂದಾದರೂ ಕ್ರಿಕೆಟ್ ಆಡಿದ್ದೀರಾ ಮೇಡಮ್?
ಎಂದಾದ್ರೂ ಕ್ರಿಕೆಟ್ ನಮ್ಮ ಇಂಡಿಯನ್ಸ್ ಬ್ಲಡ್ ಇದೆ. I guess ಎಲ್ಲರೂ ಕ್ರಿಕೆಟ್ ಆಟ ಆಡೇ ಇರ್ತೀವಿ. ನಾನು ರೀಸೆಂಟ್ ಟೈಮ್ಸಲ್ಲಿ I guess ಆಡಿಲ್ಲ, ಬಟ್ ಚಿಕ್ಕವಳಿರುವಾಗ ತಮ್ಮನ ಜೊತೆ ಹೀಗೆ ಒಂದು ಸ್ವಲ್ಪ ಆಟ ಆಡಿದ್ದೆ ಅಷ್ಟೆ.
ಇನ್ನೊಂದೇನು ಹೇಳ್ದ ಮ್ಯಾಮ್, ಈ ಸಲ ಬಿಗ್ ಬಾಸ್ ಏನಾದರೂ ಹೋಗ್ತಿದ್ದೀರಾ ನೀವು?
ನೆಕ್ಸ್ಟ್. ಅಯ್ಯೋ, ಬಿಗ್ ಬಾಸ್ ಎಲ್ಲಿಂದ, ಕ್ರಿಕೆಟ್ ಎಲ್ಲಿದೆ, ಬಿಗ್ ಬಾಸ್ ಎಲ್ಲಿದೆ? ಇಲ್ಲ, ಬಿಗ್ ಬಾಸಿಗೆಲ್ಲ ಹೋಗ್ತಾ ಇಲ್ಲ.
ಮ್ಯಾಮ್, ಆಫರ್ ಏನಾದರೂ ಬಂದಿತ್ತಾ ಅಂತ ಈ ಸಲ?
ಬಟ್ ಬರ್ತಾ ಇರುತ್ತೆ, ಬಟ್ ಹೋಗ್ತಾ ಇಲ್ಲ ನಾನು. I am not a Bigg Boss material, yeah, not that entertaining. ಅಂದರೆ when I say I am not a Bigg Boss material, I am not that, very boring.
ಮತ್ತೆ ಯಾವುದೋ ಸಿನಿಮಾ ಮಾಡ್ತಾ ಇದ್ದೀರಾ ಮೇಡಮ್ ನೆಕ್ಸ್ಟ್?
X and Y ಅಂತ ಒಂದು ಸಿನಿಮಾ ಮುಗ್ದಿದೆ, ಡಾಕ್ಟರ್ ಸತ್ಯಪ್ರಕಾಶ್ ಅವ್ರ ಸರ್ ಜೊತೆಗೆ. ತುಂಬಾ ಒಂದು ಫನ್ ಫಿಲ್ಡ್ ಫಿಲ್ಮ್ ಅದು, ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ. ಅದರದ್ದು ಕೂಡ ಶೂಟಿಂಗ್ ಮುಗ್ದಿದೆ, ಎರಡೂ ರಿಲೀಸಿಗೆ ರೆಡಿ ಇದೆ. ಅದ್ರ ಜೊತೆಗೆ ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅಂತ ನಿರೂಪ್ ಭಂಡಾರಿ ಅವ್ರ ಜೊತೆಗೆ ಅದು ನಡೀತಾ ಇದೆ. ಲೈಕ್ ಟಾಕಿ ಪೋರ್ಷನ್ ಆಗಿದೆ, ಬರೀ ಸಾಂಗ್ಸ್ ಪೆಂಡಿಂಗ್ ಇದೆ. ಇನ್ನೊಂದು ದುನಿಯಾ ವಿಜಯ್ ಸರ್ ಆ್ಯಂಡ್ ಶ್ರೇಯಸ್ ಮಂಜು ಅವ್ರ ಜೊತೆಗೆ ಒಂದ್ಸಲ ಮೀಟ್ ಮಾಡೋಣ ಅಂತ, ಅದ್ರದ್ದು ಕೂಡ ಶೂಟಿಂಗ್ ನಡೀತಾ ಇದೆ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ತುಂಬಾ ಒಂದು ಎಕ್ಸೈಟಿಂಗ್ ಪ್ರಾಜೆಕ್ಟ್, ಆಲ್ಮೋಸ್ಟ್ 80% ಶೂಟಿಂಗ್ ಆಗಿದೆ, ಬಟ್ ಹೆಸರು ಹೇಳಂಗಿಲ್ಲ ಇನ್ನೂ ಆಲ್ರೆಡಿ. ಬಟ್ ಶೂಟಿಂಗ್ ನಡೀತಾ ಇದೆ. Yeah, very soon will announce.
Thank you, all the best.
Thank you so much. Thank you, thank you, thank you.
Thanks ma'am.